ಬಿಲ್ಲೊಂಚೂರು ತೋಜಾವ್ ಮಗ.
ಈ ಉಯ್ಯಾಲೆಯಲ್ಲಿ ಆಡೋದು ಅಂದರೆ ಎಷ್ಟು ಖುಷಿ ಅಲ್ವಾ? ನನ್ನ ಮಗನಿಗೆ ತುಂಬ ದಿನದಿಂದ ಆಸೆ ಇತ್ತು ಇಂಥದ್ದೊಂದು ಉಯ್ಯಾಲೆ ಬೇಕು ಅಂತ. ಯಾವಾಗಲೂ ಕೇಳೋನು, ಬಟ್ ನಾವು ತರಿಸಿರಲಿಲ್ಲ. ನಿನ್ನೆ ಅವನು ಅಂಗನವಾಡಿಯಿಂದ ಬರೋವಾಗ ಅವನಿಗೊಂದು ಸರ್ಪ್ರೈಸ್ ಮಾಡಿದ್ವಿ. ಉಯ್ಯಾಲೆ ಮಾರ್ಕೊಂಡು ಬಂದಿದ್ರಂತೆ ಮನೆ ಹತ್ರ. ನಾನು ಶಾಪಿಂದ ಹೋಗಬೇಕಾದ್ರೆ ನನಗೂ ಸರ್ಪ್ರೈಸ್ ಆಗಿತ್ತು.
ಬಾಯ್ದಲ್ಪ ಕೊನೊಡ್ಚಿ.
ನೋಡಿ, ಮಕ್ಕಳು ಅವ್ರು ಇಷ್ಟಪಟ್ಟಿದ್ದನ್ನು ಏನಾದರೂ ಕೊಡಿಸಿದ್ರೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ? ನನ್ನ ಮಗ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಾನೆ. ತುಂಬ ಇಷ್ಟ ಅವನಿಗೆ. ನೋಡಿ, ತುಂಬ ಖುಷಿಯಾಗ್ಬಿಟ್ಟಿದೆ. ಹಾಗೆ ನಮ್ಮನೆ ಬೆಕ್ಕಿನ ಮರಿ ಅದು, ಅದನ್ನ ಹಿಡ್ಕೊಂಡು ಆಟ ಆಡ್ಕೊಂಡಿರ್ತಾನೆ ಯಾವಾಗಲೂ. ಉಯ್ಯಾಲೆ ಬಿಟ್ಟು ಕೆಳಗೆ ಇಳಿತಾನೇ ಇಲ್ಲ.
ಹಾಂ.
ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ? ಮಕ್ಕಳು ಏನು ಕೇಳಿದರೂ ಇಲ್ಲ ಅನ್ನೋಕ್ಕೆ ಬೇಜಾರು ಇವಾಗ. ತುಂಬ ದಿನದಿಂದ ಕೇಳ್ತಾ ಇದ್ದ.
ಸರಿ ಅಣ್, ಸರಿ ಅಣ್, ಸರಿ ಅಣ್. ತುಕ ಮೋನೆ ತೋಜಾವ್ ಚೂರು ಆಫ್ ಮಲ್ಪೆ.
ನೋಡೋಣ ತರೋಣ ತರೋಣ ಅಂತ ಹಾಗೆಯೇ ಮುಂದೂಡಿದ್ವಿ.
ತೋಜೊಂದಿಜ್ಜ ರಗ್ಗ ಒಂಚೂರು ಕಿಂಜ ಮಲ್ಪ ತಿರ್ತ್ ಮಲ್ಪ.
ಇವಾಗ ಫೈನಲಿ ನನ್ನ ಮಗಂಗೆ ಅವನು ಇಷ್ಟಪಟ್ಟಿರೋ ಉಯ್ಯಾಲೆ ಸಿಕ್ಕಿದೆ.
ಅವು ತಿರ್ತ್ ಮಲ್ಪಿಯ ರಗ್ಗ. ತೋಜೊಂದಿಜ್ಜ ಮಗ.
ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ.
ಹಾಂ.